ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈ ಜಮೀನನ್ನು ಈ ಜಮೀನು ಪ್ಲಸ್ ಇತರೆ ಜಮೀನುಗಳು ಒಟ್ಟು ನಂತರ ದಾಖಲೆ ಇದ್ದಾವೆ ಒಂದು ಐವತ್ತು ಅರವತ್ತು ಸರ್ವೆ ನಂಬರ್ ಜಮೀನನ್ನು ಭೂಸ್ವಾಧೀನ ಮಾಡುವಂಥದಕ್ಕೆ ನೋಟಿಫೈ ಮಾಡ್ತಾರೆ ಫೋರ್ ಒನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಜನರಿಗೆ ಸೈಟ್ ಹಂಚುವಂಥದಕ್ಕೆ ಸೈಟ್ನ ಕೊಡುವಂಥದಕ್ಕೆ ರೈತರ ಕೃಷಿ ಜಮೀನುಗಳನ್ನು ಸುಮಾರು ಅರವತ್ತು ಸರ್ವೆ ನಂಬರ್ಗಳು ಮಾತ್ರ ಇದ್ದಾವೆ ಅರವತ್ತು ಸರ್ವೆ ನಂಬರು ಅದರಲ್ಲಿ ಫೋರ್ ಸಿಕ್ಸ್ ಫೋರ್ ಸರ್ವೆ ನಂಬರ್ ಫೋರ್ ಸಿಕ್ಸ್ ಫೋರ್ ದೇವರಾಜವರ ಜಮೀನು ಸೇರಿ ದಟ್ ಇಸ್ ನಿಂಗ ಜವರ ಅವರ ನಸಿ ಜಮೀನು ಸೇರಿ ಮೂರು ಎಕರೆ ಹದಿನಾರು ಕುಂಟೆಯೂ ಸೇರಿ ಫೋರ್ ಒನ್ ನೋಟಿಫಿಕೇಷನ್ ಆಗುತ್ತೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದೇ ಜಮೀನು ಸಿಕ್ಸ್ ಒನ್ ನೋಟಿಫಿಕೇಶನು ಆಗುತ್ತೆ ಅವಾರ್ಡ್ ಆಗುತ್ತೆ ದುಡ್ಡು ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ದುಡ್ಡು ಅವಾರ್ಡ್ ಆಗುತ್ತೆ ಆ ದುಡ್ಡನ್ನ ಕೊಡುವಂಥದಕ್ಕೆ ನೋಟಿಸ್ ಕೊಡುವಂಥದಕ್ಕೆ ದೇವರಾಜ್ ಅವರು ಸಿಗಲ್ಲ ಮಲ್ಲಯ್ಯ ಅಂತ ಅವ್ರ ತಂದೆ ಅವ್ರ ಅಣ್ಣ ಇರ್ತಾರೆ ಅವರಿಗೆ ನೋಟಿಸ್ ಕೊಟ್ಬಿಟ್ಟು ಬರ್ತಾರೆ ಇವರು ಆ ಕಾಪಿನ ಆ ಇದೆ ಅವಾರ್ಡ್ ನೋಟಿಸ್ ಇಲ್ಲಿದೆ ಇವರು ರೈತರು ಯಾವ್ಯಾವ ಸರ್ವೆ ನಂಬರು ದುಡ್ಡನ್ನು ಹಣವನ್ನು ಪಡೆಯುವಂಥದ್ದಕ್ಕೆ ರೆಫ್ಯೂಸ್ ಮಾಡ್ತಾರೆ ಅದನ್ನು ಕೋರ್ಟಲ್ಲಿ ಇಡುವಂಥದ್ದಕ್ಕೆ ಅವಕಾಶ ಇದೆ ಈ ದುಡ್ಡನ್ನು ತಗೊಂಡೋಗಿ ಕೋರ್ಟಲ್ಲಿ ಇಡ್ತಾರೆ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋರ್ಟಲ್ಲಿ ಇಡ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸರ್ವೆ ನಂಬರ್ ಫೋರ್ ಸಿಕ್ಸ್ ಫೋರ್ ಕುಮಾರಸ್ವಾಮಿಯವರೇ ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ ನಿಮಗೆಲ್ಲ ದಾಖಲೆಗಳನ್ನು ತಗೊಂಬಂದು ಮೈಸೂರಿಂದ ಟೂ ಅವರ್ಸೋದು ಯಾವುದೋ ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಟ್ಯೂಷನ್ ಕೊಟ್ಟರಲ್ಲ ನಿಮಗೆ ಟ್ಯೂಷನ್ನು ಆಗ ಆ ಟ್ಯೂಷನ್ ಕೊಡುವಂಥ ಮೇಷ್ಟರು ಸರಿಯಾಗಿರಬೇಕು ಸುಳ್ಳು ಸುಳ್ಳು ಟ್ಯೂಷನ್ ಕೊಟ್ಟವ್ರೆ ನಿಮಗೆ ದಯಮಾಡಿ ಒಂದು ನಾನು ಕ್ಲಾರಿಫೈ ಮಾಡುವಂಥದಕ್ಕೆ ಇಷ್ಟಪಡ್ತೀನಿ ನೀವೇನೇ ಭಾಳ ಯಾಕೆಂದರೆ ಎಲ್ಲ ಮಾಧ್ಯಮದಲ್ಲಿ ಅದೇ ಹೆಡ್ಡಿಂಗ್ ಬಂದಿದೆ ಸತ್ತ ವ್ಯಕ್ತಿಗೆ ಡಿನೋಟಿಫೈ ಆಗಿದ್ದೆ ಹಂಗೆ ಸತ್ತ ವ್ಯಕ್ತಿ ಅಷ್ಟರಲ್ಲಿ ಡಿನೋಟಿಫೈ ಆಗಿದೆ ಇದು ಸಿಂಪಲ್ ಕಾಮನ್ ಸೆನ್ಸ್ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದರಿ ಕೇಂದ್ರ ಮಂತ್ರಿ ಆಗಿದ್ದೀರಿ ನಿಮ್ಮ ತಂದೆಯವರು ಪ್ರೈಮ್ ಆಗಿದ್ದರು ನೋಟಿಫೈ ಇಲ್ಲ ಡಿ ನೋಟಿಫೈ ಆಗುವಂಥದ್ದು ಹೆಸರು ಮೇಲಲ್ಲ ಸ್ವಾಮಿ ಸರ್ವೆ ನಂಬರ್ ಮೇಲೆ ಪ್ಲೀಸ್ ಕೀಪ್ ದಿಸ್ ಇನ್ ದ ಮೈಂಡ್ ಅಂಡರ್ಸ್ಟ್ಯಾಂಡ್ ಯಾರು ಟ್ಯೂಷನ್ ಕೊಟ್ಟನಲ್ಲ ನಿಮಗೆ ಅವನ್ನ ಕ್ರಾಸ್ ಕ್ವಶನ್ ಮಾಡಿ ಹೆಸರು ಮೇಲಲ್ಲ ಡಿ ನೋಟಿಫೈ ಆಗೋದು ಸರ್ವೆ ನಂಬರ್ ಮೇಲೆ ಇಂಥ ಇಂಥ ಸರ್ವೆ ನಂಬರ್ ಜಮೀನನ್ನು ನಾವು ನೋಟಿಫೈ ಮಾಡಿದ್ದೀವಿ ಅಂತ ಅವರು ಪ್ರಕಟಣೆ ಮಾಡ್ತಾರೆ ಸರ್ವೆ ನಂಬರು ವಿಸ್ತೀರ್ಣ ಮತ್ತು ಎಷ್ಟು ಕುಂಟೆ ಏನು ಅಂತದ್ದು ನೋಡಿ ನೋಡಿ ಇಲ್ಲೇ ಇದೆ ನಾವು ಇಲ್ಲಿದೆ ನೋಡಿ ಸರ್ ಇದರಲ್ಲೆಲ್ಲಾದರೂ ಹೆಸ್ರುಗಳಿದ್ರೆ ದಯಮಾಡಿ ತೋರಿಸಿ ಇಲ್ಲಿದೆ ನೋಡಿ ಕುಮಾರಸ್ವಾಮಿಯವರು ನಾನು ರೆಕಾರ್ಡ್ ನಿಮಗೆ ಕಳಿಸ್ಕೊಡ್ತೀನಿ ಪಟ್ಟಿ ಕಳಿಸ್ಕೊಡ್ತೀನಿ ಕೆಲವು ನಿಮ್ಮ ಜೆ ಡಿ ಎಸ್ನವರು ಬಿ ಜೆ ಪಿಯವರು ಸೇರಿ ಟೈಪ್ ಮಾಡಿರುವಂಥ ದಾಖಲೆಗೆ ಬಿಡುಗಡೆ ಮಾಡಬೇಡ್ರಿ ಅಯ್ಯೋ ಯಾರೋ ಟೈಪ್ ಮಾಡ್ಕೊಂಬಂದು ಮಾಧ್ಯಮದಕ್ಕೆ ಮಾಧ್ಯಮಕ್ಕೆ ತೋರಿಸೋವಂಥದಕ್ಕೆ ಒಂದಷ್ಟು ದಾಖಲೆಗಳ ತಗೊಂಬಂದು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ ಬಿ ಜೆ ಪಿಯವರು ನೀವು ಅದನ್ನೆಲ್ಲ ಅಸೆಂಬ್ಲಿನಲ್ಲಿ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಅವರು ನಿಮಗೆ ಬಿತ್ತರ ಕೊಡ್ತಾ ಬಿ ಕೊಡ್ತಾರೆ ಅದನ್ನು ದಾಖಲೆಗಳ ಸಮೇತ ಸರ್ಟಿಫೈಡ್ ಕಾಪಿ ಕೊಡ್ತೀವಿ ಇಲ್ಲೆಲ್ಲಾದರೂ ದಯಮಾಡಿ ತೋರಿಸಿ ಸರ್ ಪ್ಲೀಸ್ ಶೋ ಮಿ ದ ನೇಮ್ ದಿ ಪರ್ಸನ್ ಎಗೇನ್ಸ್ಟ್ ಹೂಮ್ ಇಟ್ ಇಸ್ ಬಿ ನೋಟಿಫೈಡ್ ಆರ್ ಡಿ ನೋಟಿಫೈಡ್ ಸೊ ಬಿನ್ ನಿಂಗಾ ಬಿನ್ ಜವರಾ ಸತ್ತೋಗಿರುವಂಥ ವ್ಯಕ್ತಿ ಹೆಸರಲ್ಲಿ ಡಿನೋಟಿಫೈ ಆಗಿರುವಂಥದ್ದಲ್ಲ ಅರ್ಜಿ ಕೊಡುವಂಥ ವ್ಯಕ್ತಿ ದೇವರಾಜು ಇನ್ನೂ ಬದುಕಿದ್ದಾರೆ ಅವರು ಆ ಜಮೀನನ್ನು ಡಿನೋಟಿಫೈ ಮಾಡಬೇಕಾದ್ರೆ ಆ ನೋಟಿಫೈ ಮಾಡುವಂಥ ಸಂದರ್ಭದಲ್ಲಿ ನಿಂಗಾ ಹೆಸರಲ್ಲೇ ಇತ್ತದು ಆರ್ ಟಿ ಸಿ ಸ್ಟಿಲ್ ಇಟ್ ದೇರ್ ಇನ್ ದಿ ನಿಂಗಾ ನೇಮ್ ಇದನ್ನೆಲ್ಲ ನಾವು ಹೇಳೋ ಅವಶ್ಯಕತೆ ಇಲ್ಲ ನೀವು ರಾಜಕೀಯವಾಗಿ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯವ್ರ ಮನೆಯವ್ರನ್ನ ಕುಟುಂಬವ್ರನ್ನ ಹರಾಜು ಹಾಕುವಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ನಾನು ಒಬ್ಬ ಸ್ಪೋಕ್ಸ್ ಪರ್ಸನ್ ಆಗಿ ರೆಸ್ಪಾನ್ಸಿಬಲ್ ಸ್ಪೋಕ್ಸ್ ಪರ್ಸನ್ನಾಗಿ ಜನಸಾಮಾನ್ಯರಿಗೆ ತಿಳಿಸುವಂಥದಕ್ಕೆ ಬಂದಿದ್ದೀನಿ ನಾನು ನಮ್ಮದೇನಿತ್ತು ನೀವೇನಾದರೂ ಪ್ರಶ್ನೆ ಮಾಡಬೇಕಾಗಿರುವಂಥದ್ದಿದ್ರೆ ಎರಡು ಸಾವಿರದ ಹತ್ತರ ನಂತರ ಯಾಕಂದರೆ ಸೇ ಪಾರ್ವತಿ ಸಿದ್ದರಾಮಯ್ಯ ಸ್ಯಾ ಮೇಡಮ್ಗೆ ಬಂದಿರುವಂಥದ್ದು ಜಮೀನು ಎರಡು ಸಾವಿರದ ಹತ್ತರ ನಂತರ ಅದಾದ ಮೇಲೆ ಏನಾದರೂ ನಡೆದಿದ್ದು ದಯವಿಟ್ಟು ನೀವು ಕೇಳುವಂಥ ಕೆಲಸ ಆಗಬೇಕೆ ಹೊರತು ನೂರು ವರ್ಷದಿಂದ ಏನಾಗಿದೆ ಅನ್ನುವಂಥದ್ದು ಉತ್ತರ ಕೊಡುವಂಥದಕ್ಕೆ ಅಲ್ಲ ಬಟ್ ಸ್ಟಿಲ್ ಐ ಆಮ್ ಇಂಟ್ರೆಸ್ಟೆಡ್ ಇನ್ ಗಿವಿಂಗ್ ಕ್ಲಾರಿಫಿಕೇಷನ್ ಟು ದಿಸ್ ಬ್ಲಾಟೆಂಟ್ ಲೈಸ್ ಆಫ್ ಮಿಸ್ಟರ್ ಎಚ್ ಡಿ ಕುಮಾರಸ್ವಾಮಿ ಆ್ಯಂಡ್ ಬಿ ಜೆ ಪಿ ಲೀಡರ್ಸ್